ಲಕ್ಷ್ಮೀ ಕುದುರೆಯಾಗಿಳಂದಿ.
ಹಾ.
ಅಶ್ವಿನಿ ಕುಮಾರ್ ಹೆಂಗ್ ಹುಟ್ಟಬೇಕಾತು?
ಹೆಂಗ್ರಿ?
ಯಾವ ಸೂರ್ಯದೇವನ ಹೆಂಡತಿ ಸಂಧನ್ಯಾದೇವಿ ತನ್ನ ಛಾಯಾ ತೆಗೆದಿಟ್ಟು ಅಡಿವ್ಯಾಗ ಮೇಯ್ಲಕ್ಕ ಬಂದಾಗ ಸೂರ್ಯದೇವ ಬಂದ ಭೋಗ ಕೊಡ್ಬೇಕಾತ.
ಹಾ. ಹೌದು. ತೆಗೆದಿಟ್ಟು ಹೌದು. ಹೌದವ.
ಅಶ್ವಿನಿ ಕುಮಾರಲ್ಲಿ ಹುಟ್ಟ್ಯಾರ ತಿಂಗಿ ಶಾಸ್ತ್ರ ಜರ ಹೇಳ್ತತಿ.
ಹಾ, ಹೇಳ್ತಾರೆ.
ಮತ್ತು ಅವ್ರೇನು ಅವ್ರಿಗೆ ಶಾಸ್ತ್ರಕ್ಕೆ ಸಹಸ್ರ ಮುಖ.
ಹೌದು ಹೌದಲ್ಲ.
ಮತ್ತು ಅವ್ರ ಶಾಸ್ತ್ರದೊಳಗೆ ಬರ್ದಿತ್ತಂದ್ರ ಹಂಗ.
ಹಾ ಹಾ.
ಅದಕ್ಕೆ
ಮತ್ತೆ ಇದು ಅಲ್ಲದೆ ಏನು ಹೇಳ್ತಾನು?
ಹಾ ಹಾ.
ಈ ಕಣ್ಣನ ನೀರು ಬರಬೇಕಾದ್ರೆ ಹೆಂಗ ಬಂದು ಅನಾನ ಯಾರು ಸತ್ತಾಗ ಅಳ್ತಾರ ನೋಡು.
ಹಾ. ಹಾ ಹಾ. ಅದಕ್ಕೆ ಎಲ್ಲಿ ಬಂದು ಹೊತ್ತ
ಕಳ್ಕಳದಿಂದ ನಾವು ಕೇಳೋಣ ಕಣ್ಣಾಗ ಬಂದು ಹೊತ್ತು.
ಕಣ್ಣು ಹಂಗಿಲ್ಲದ.
ಯಾಕೆ ಓ ಬಸ್ಸು ತೆಲಗಿರಿ ಕೇಳ್ತೈತೆ ನಮಗನ.
ಅದಕ್ಕೆ ಏನು ಹೇಳತ್ಯಾರು?
ಹಾ, ನಮಸ್ಕಾರ ರೀ ಗೋಡೆ ಹೇಳ್ದವ್ರಿಗೆ. ಹಾ ಹಾ.
ಇನ್ನು ಎಲ್ಲರೂ ಬರ್ತಾರ.
ಏ ಎಲ್ಲಾರು ನಾವು ಇದು ಮಾಡೋರ.
ಊರ ಕಾಣಲಿಲ್ಲ, ಊರಿನ ದಾರಿ ಕಾಣಲಿಲ್ಲ, ಊರ ಕಾಣಲಿಲ್ಲ, ಊರಿನ ದಾರಿ ಕಾಣಲಿಲ್ಲ, ಶಿರಗೇಡಿ ಸಿರ್ಮ್ಯಾನ ಕೈ ಸಿರಿ ಕಾಣಲಿಲ್ಲ, ಶಿರಗೇಡಿ ಸಿರ್ಮ್ಯಾನ ಕೈ ಸಿರಿ ಕಾಣ.
ಊರ ಕಾಣಲಿಲ್ಲ ಊರಿನ ದಾರಿ ಚಿರಾಗೇಡಿ ಸಿರ ಮ್ಯಾಲ ಕೈಯ ಸಿರಿ ಕಾಣಲಿಲ್ಲ. ಚಿರಾಗೇಡಿ ಸಿರ ಮ್ಯಾಲ ಕೈ ಸಿರಿ ಕಾಣಲಿಲ್ಲ. ಊರ ಕಾಣಲಿಲ್ಲ ಊರ ದಾರಿ ಕಾಣಲಿಲ್ಲ. ಊರ ಕಾಣಲಿಲ್ಲ ಊರ ದಾರಿ ಕಾಣಲಿಲ್ಲ. ಚಿರಾಗೇಡಿ ಸಿರ ಮ್ಯಾಲ ಕೈ ಸಿರಿ ಕಾಣಲಿಲ್ಲ. ಚಿರಾಗೇಡಿ ಸಿರ ಮ್ಯಾಲ ಕೈ ಸಿರಿ ಕಾಣಲಿಲ್ಲ.
ಊರ ಕಾಣಲಿಲ್ಲ, ಊರಿನ ದಾರಿ ಕಾಣಲಿಲ್ಲ, ಊರ ಕಾಣಲಿಲ್ಲ, ಊರಿನ ದಾರಿ ಕಾಣಲಿಲ್ಲ, ಶಿರಗೇಡಿ ಸಿರಿಮ್ಯಾನ ಕೈಲಿ ಸಿರಿ ಕಾಣಲಿಲ್ಲ, ಶಿರಗೇಡಿ ಸಿರಿಮ್ಯಾನ ಕೈಲಿ ಸಿರಿ ಕಾಣಲಿ.
ಹೌದಾ? ಊರ ಕಾಣಲಿಲ್ಲ ಊರ ದಾರಿ ಕಾಣಲಿಲ್ಲ. ಊರ ಕಾಣಲಿಲ್ಲ ಊರ ದಾರಿ ಕಾಣಲಿಲ್ಲ. ಚಿರಾಗೇಡಿ ಸಿರ ಮ್ಯಾಲ ಕೈ ಸಿರಿ ಕಾಣಲಿಲ್ಲ. ಚಿರಾಗೇಡಿ ಸಿರ ಮ್ಯಾಲ ಕೈ ಸಿರಿ ಕಾಣಲಿಲ್ಲ.
ಜೋಳ ಜೊಟ್ಟ ಗಾಳಿಗೆ ತೋರಿದೆ ಕುರಿ ಕಾಣಲಿಲ್ಲ, ಯಾರಿಗೆ ಹೇಳಲಿ ಕುಬಸಿನ ಪ್ಯಾರಿ ಕಾಣಲಿಲ್ಲ.
ಲಿಲ್ಲ ಪ್ಯಾರಿ ಕಾಣಲಿಲ್ಲ. ಹಾ ಗಿಡಗಿಡ್ದ ಗಿಡಗಿಡ್ದ ದಾ ಗಿಡಗಿಡ್ದ ದಾ ಗಿಡಗಿಡ್ದ the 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 ದಾ ಒಂಬತ್ತು ಮಾಡ
ಜೋಳ ಜೊಟ್ಟ ಗಾಳಿಗೆ ತೋರಿದೆ ಕುರಿ ಕಾಣಲಿಲ್ಲ, ಯಾರಿಗೆ ಹೇಳಲಿ ಕುಬಸಿನ ಪ್ಯಾರಿ ಕಾಣ.
ಕಾಣಲಿಲ್ಲ. ಪ್ಯಾರಿ ಕಾಣಲಿಲ್ಲ.
ಗಜಿ ಬೀಜಿ ಗಜಿ ಬೀಜಿ ರಾಮನ ಪುಂಗಿ ಕಾಣಲಿಲ್ಲ, ಗಜಿ ಬೀಜಿ ರಾಮನ ಪುಂಗಿ ನಾನು ಕಾಣಲಿಲ್ಲ, ಶಿರಗೇಡಿ ಸಿರ್ಮ್ಯಾನ ಕೈಲಿ ಸಿರಿ ಕಾಣಲಿ, ಗೇಡಿ ಸಿರ್ಮ್ಯಾನ ಕೈಲಿ ಸಿರಿ ಕಾಣಲಿ.
ಹೌದಾ ಕಾಣಲಿಲ್ಲ. ಕಾಣಲಿಲ್ಲ. ಬೇಡಿ ಸಿರ ಮ್ಯಾಲ ಕೈಯ ಕಾಣಲಿಲ್ಲ. ಚಿರಾಗೇಡಿ ಸಿರ ಮ್ಯಾಲ ಕೈ ಸಿರಿ ಕಾಣ ಲಾ ಊರ ಕಾಣಲಿಲ್ಲ, ಊರ ದಾರಿ ಕಾಣಲಿಲ್ಲ, ಊರ ಕಾಣಲಿಲ್ಲ, ಊರಿನ ದಾರಿ ಕಾಣಲಿಲ್ಲ, ಚಿರಗೇಡಿ ಚಿರ್ಮ್ಯಾಲ ಕೈ ಸಿರಿ ಕಾಣಲಿಲ್ಲ, ಸಿರಗೇಡಿ ಯಮನನ ಕೈಲಿ ಸಿರಿ ಕಾಣಲಿಲ್ಲ.
ಊರ ಕಾಣಲಿಲ್ಲ, ಊರಿನ ದಾರಿ ಕಾಣಲಿಲ್ಲ, ಊರ ಕಾಣಲಿಲ್ಲ, ಊರಿನ ದಾರಿ ಕಾಣಲಿಲ್ಲ, ಸಿರಗೇಡಿ ಸಿರ್ಮ್ಯಾನ ಕೈಲಿ ಸಿರಿ ಕಾಣಲಿಲ್ಲ, ಸಿರಗೇಡಿ ಸಿರ್ಮ್ಯಾನ ಕೈಲಿ ಸಿರಿ ಕಾಣಲಿ.
ಹೌದಾ? ಆ ಊರ ಕಾಣಲಿಲ್ಲ, ಊರ ದಾರಿ ಕಾಣಲಿಲ್ಲ, ಆ ಊರ ಕಾಣಲಿಲ್ಲ, ಊರಿನ ದಾರಿ ಕಾಣಲಿಲ್ಲ, ಚಿರಾಗೇಡಿ ಸಿರ್ಮ್ಯಾಲ ಕೈ ಸಿರಿ ಕಾಣಲಿಲ್ಲ, ಸಿರಾಗೇಡಿ ಮನ ಕೈ ಸಿರಿ ಕಾಣಲಿಲ್ಲ.
ಏ ಊರ ಏನು ಹೇಳ್ತಾರೋ?
ಏನ್ ಹೇಳ್ತಾರ ತಂಗಿ?
ಊರ ಕಾಣಲಿಲ್ಲ, ಊರಿನ ದಾರಿ ಕಾಣಲಿಲ್ಲ, ಸಿರಗೇಡಿ ಸಿರಿಮ್ಯಾನ ಕೈಲಿ ಸಿರಿ ಕಾಣಲಿಲ್ಲ, ಜೋಳ ಜುಟ್ಟ ಗಾಳಿಗೆ ತೂರಿದೆ, ಕುರಿ ಕಾಣಲಿಲ್ಲ.
ಹೌದ್ಯವ, ಹೌದಲ್ಲ, ಹಾ ಹೌದ್ಯವ, ಹೌದ,
ಆ ಮತ್ತ ಮೇಲಾಗಿ ಯಾರಿಗೆ ಹೇಳಲಿ ಕುಬಿಸಿನ ಪ್ಯಾರಿ ಕಾಣಲಿಲ್ಲ.
ಕಾಣಲಿಲ್ಲ.
ಯಾರಿಗೆ?
ಯಾರಿಗೆ ಯಾರಿಗೆ?
ನಮಗಿನ ಕಂಡೇ ಇಲ್ಲ.
ಬಸುಗ.
ಹಾ ಹಾ ಅದಕ್ಕೆ ಹೇಳತ್ತೇರಿ ಈಗ
ಬಸುಗ ಹೆಂಗ್ ಕಾಣತೈತಿ? ಏನಂತ
ನೀರೈತಿ ಖರೆ, ಬಾವಿ ಕಾಣಲಿಲ್ಲ.
ಆಯ್ತಲ್ಲ? ಹಾ
ನೀರ್ ಬಾವಿ ಒಳಗೆ ಹೊಡೆದ ಜರಿ ಕಾಣಲಿಲ್ಲ.
ಹೌದ ಹೌದ, ಖರೆ ಐತಲ್ಲ.
ಯಾಕಂದ್ರ ಶಾನ್ಯಾದಾರಿ ನೋಡು ಯಾವ್ಯಾವ ಲೆಕ್ಕಲಿ ಬರ್ತಾರ.
ಹಾ ನೋಡಲ್ಲ,
ಮಾ ಒಳಗೆ ಹಂಗ ಕುಲ್ಲ ದೃಷ್ಟಾಂತ ತರ್ಲಾತ್ಯಾರ.
ಹೌದು ಹೌದಲ್ಲ.
ಏನಂತೇಳಿ ಪರಮಾತ್ಮನ ಅಂತವ್ ನೀಡಾವ್ ಹೆಂಗ.
ಏನಂತೀವ? ಹಾ
ಈಗ ನಮ್ಮ ಬಸವಣ್ಣ ಒಂದು ಮಾತು ಹೇಳ್ದ, ಮನ್ಯಾಗ ಹೆಣ್ಮಕ್ಳು ಅಡಿಗೆ ಮಾಡ್ಲತ್ರಿ ಅಂದ್ರ ಭಿಕ್ಷುಕ ಬರ್ತಾನತ.
ಏನಂತ ಹೇಳ್ತಾನು? ಹಾ ಬರ್ತಾನಲ್ಲ.
ಏನತ್ತಾನತ?
ಏನಂತ ಇವ?
ಭಿಕ್ಷಾಂದಿ ಯವ್ವ ನೀಡ್ರಿ ಅಂತೇಳಿ ಅಂದಂದ್ರ, ಯಪ್ಪ ಕೈ ಖಾಲಿ ಇಲ್ಲ ಮುಂದಿನ ಮನೆಗೆ ಹೋಗೋ ತಾಳತಕಿ.
ಹಾ ಹಾ ಇವ ಹೇಳ್ತಾನು.
ಅವಾಗ ಇವ್ ಏನತ್ತಾನತ್ತ, ಮತ್ತೆ ಫೋನ್ ನನ್ನ ನಂಬರ್ ತಗೋರಿ, ನನಗೆ ವ್ಯಾಟ್ಸಪ್ ಹಾಕಕಿರತ್ತಾನತ್ತಿವ.
ಏನಂತ? ಹಾ ಹಾ ಬಸು
ನೀ ಮೊದಲ ಭಿಕ್ಷುಕ, ನಿನ್ನ ಕೈಯಾಗ ಫೋನ್ ಎಲ್ಲಿದ್ ಬತ್ತು ತುತ್ತು ಕೂಳಿಗೆ ಗತಿ ಇಲ್ಲ.
ಅದಿಲ್ಲ, ಇವನು ಬಿಡು ಅಲ್ಲಿ ಪರ.
ನೀನ ಇಲ್ಲ ನೀನ ಹೇಳತ್ತಿದಿ ತುತ್ತು ಕೂಳಿನ ಸಂಬಂಧ ಮಂದಿ ಮನಿ ತಿರುಗಲತ್ತೀನಿ ಅಂತ ಹೇಳಿ.
ಹಾ ಹಾ
ಮತ್ ತುತ್ತು ಕೂಳಿನ ಸಂಬಂಧ ಮಂದಿ ಮನಿ ತಿರುಗಾವ, ನಿನ್ನ ಕೈಯಾಗ ಫೋನ್ ಯಾವಲ್ಲಿದ್ ಬತ್ತ?
ತಿರುಗ್ತಾನಂತ ಹೇಳಿಲ್ಲ. ಹಾ ಬಾಳಿಕಾಯಿ ಕುಸ್ತಿ ಆತಿದ, ಬಿಕ್ಕಿ ಬೇಡುದಾತಲ
ಅಲ್ಲ, ಇದು ಎಷ್ಟು ದಿವಸ ಆತು ನಡ್ಸೇರಿ ಇಂಥದ್ ಆಟ?
ಕುಂಟ್ರಲ್ತಾನ.
ಆ ಕೈಯಾಗ ಫೋನ್ ಇರ್ಲಿಕ್ಕಂದ್ರ ತುತ್ತು ಕೂಳಿಗೆ ಪಿರಿ ಆಗವ, ಫೋನರೇ ಎಲ್ಲಿದ್ ಬತ್ತ?
ಹಾ ಹೌದ, ಎಲ್ಲಿದ ಬತ್ ಯಾರು ಕೊಟ್ರ?
ನಿನ್ನ ಕೈಯಾಗ ಫೋನ್ ಇರ್ಲಕ್ಕಾಗಿ ಬಿಕ್ಕಿ ಬೇಡ್ತಿ ಅಂದ್ರೆ ಸೊಕ್ಕ ಬಂದತೇನ?
ಏ ಭಾಳ ಸೊಕ್ಕ ಬಂದೈತಿ ಹಿಂಗು ನಾನ ಇದು ಏನಿದ್ದವು.
ನಾ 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 ಅಂತ ಹೇಳಿ.
ಹಾ ಅವಂಗ ಬಂತು ಸುಲ್ಕ.
ಹಾ ಹಾ ಮತ್ತ ಕ್ಯಾಲ್ಯಾಗ ಒಂದು ಮಾತು ಹೇಳ್ಯಾರ.
ಏನಂತ ಎಲ್ಲ ಹೋಗೋತ್ ನೋಡು, ಎಲ್ಲ ಒಂದು ಸುದ್ದಿ
ಹಾ, ಮುಲ್ಲಾನ ಇಟ್ಟುಕೊಂಡ ಅಲ್ಲಾಗ ನೋಡ್ಕೋತಾರ, ಎಲ್ಲೋಗಿ ಹೋಗ್ತಾರತ್ ಮಾತು.
ಹೋಗ್ತಾರಂತ ಹೇಳ್ತಾನ.
ಇದು ಇಟ್ಕೊಳ್ಳೋ ಸುದ್ದಿ ಈಗ ಯಾಕೆ ಬತ್ತತ್ತ?
ಅವಂಗ ಇನ್ನ ಎಲ್ಲವನ್ನ ಬಡ್ತ ಗುರ್ತಿಲ್ಲ ಅವಂಗ, ಎಲ್ಲವನ್ನು ಗುರ್ತ ಹೆಂಗತ್ರೆ?
ಹಾ, ಅದು ಗೊತ್ತಾಗೈತಿ ಖರೆ, ಅವಂಗ ಅರು ಆಗಿಲ್ಲ. ಎಷ್ಟೋ ಸೀರೆ ಉಟ್ಟು ತಿರ್ಗಲತ್ತೇವು ಎಲ್ಲೋನು ಗುಡ್ದಾಗ ಗೊತ್ತೈತಿಲ್ಲ ಬಸವಣ್ಣ.
ಏ ಗುರ್ತೈತ ಅವಂಗ, ಗುರ್ತಿದ್ದಂಗ ಮಾತಾಡ್ತಾನವ.
ಹಾ, ಎಲ್ಲ ಹೋಗವ್ರು ನೀವ, ಅಲ್ಲಿ ಹೋಗಿ ಸೀರೆ ಉಡವ್ರು ನೀವ, ಕೊಳ್ಳಾಗ ತಾಳಿ ಕಟ್ಕೊಳ್ಳೋರು ನೀವ, ಕೊಳ್ಳಾಗ ಮುತ್ತು ಹಾಕೊಳ್ಳೋರು ನೀವ, ಮತ್ತು ತಾಲೂಕು ಜಿಲ್ಲಾ ಪೋಸ್ಟ ಎಲ್ಲ ಕಿವ್ಯಾಗ ತುಂಬಿಕೊಳ್ಳೋರು ನೀವ, ಮತ್ತು ಅವು ಬೇರೆ.
ಹಾ ನೀವ ಹೌದು, ನಮ್ಗಿಂತ ಹೆಚ್ಚಿಗೆ ಇವ್ರಿಗೆ ಮತ್ ಕಾಲಾಗದಾವ್. ಹಾ ಏನ್ ಹೇಳ್ತಾನೆ ಬ?
ಅದಕ್ಕೆ ಈಗೇನು ಹೇಳತ್ಯಾರು? ಅದಕ್ಕೆಪ್ಪ ಬಾಳೋ ತಕ ಕೇಳ್ಯಾನ ಉಪಯೋಗ ಇಲ್ಲ. ಒಂದು ಪ್ರಶ್ನೆ
ಏ ಕೇಳ್ರಲ್ಲ, ಏನಂತ?
ಏನಂತ ಹೇಳಿ, ಇದು ಪದದ ಪದದ ಸಂಗಟ ಹೋಯ್ತ.
ಹಾ ಹೋಯ್ತಲ್ಲ, ಹಾ ಹಾ
ಆದ್ರೆ ಈಗ ನೋಡ್ರಿ, ಎಲ್ಲವಗೊಂದು ರಾಂಡಿತನ ಒಂದು ಮುತ್ತೋತನ ಬರ್ತೈತಿ.
ಬರ್ತೈತ್ಲ.
ಹಾ, ಎಲ್ಲವಾಗ ಏನು ಎಲ್ಲ ಏನ ಹೆಣ್ಮಕ್ಳಿಗೆ ಸಂಬಂಧಪಟ್ಟ ವಿಷಯ.
ಹೌದು ಹೌದು ಹೌದು
ಎಲ್ಲವಾಗ ರಾಂಡಿತನ ಬತ್ತಂದ್ರೆ ಇವರು ಆಕಿನೂ ಬಳಿ ಹೊಡ್ಕೋತಾಳು, ಕಾಲುಂಗ್ರ ತೆಗದಾಳು, ಹಣಿ ಮ್ಯಾಗಿನ ಕುಕ್ಮ ಹೊರದಾಳು, ರಾಂಡಿತನ ಬಂದತಿ.
ಹೌದು ಹೌದು ಬಂದೈತಿ.
ಅದು ಹೆಣ್ಮಕ್ಳಿಗೆ ಸಂಬಂಧಪಟ್ಟ ವಿಷಯ.
ಹೌದವ.
ಆದ್ರೆ ಎಲ್ಲವಾಗ ರಾಂಡಿತನ ಬಂದಾಗ ನಿಮ್ಮ ಜೋಗಪ್ಪನು ಬಳಿ ಹೊಡ್ಕೋತಾನ, ಕೊಳ್ಳಾಗಿನ ಮುತ್ತು ತೆಗಿತಾನೋ, ಕಾಲನ ಕಾಲಂಗ್ರ ತೆಗಿತಾನೋ, ಒಟ್ಟ ಎಲ್ಲ ತೆಗದೆ ಎಲ್ಲವ ನಾವು ರಾಂಡಿತನ ಅದೀವಿ ಅಂತ ಹೇಳಿ ಅಂದ ಎಲ್ಲ ಒಡ್ಕೋತಾನ ಅವನು ಬಿ.
ಏನಾಯ್ತು? ಹಾ ಏ ಅವನು ಹೊಡ್ಕೋತಾನಲ್ಲ ಅವನು. ಹೌದ ಹೌದು ಹೌದು ಹೌದು
ಎಲ್ಲವಗಟ್ಟು ಜಮದಗ್ನಿ ಸತ್ತಾನು ಆಕಿ ಒಡ್ಕೋತಾಳು, ಒಡ್ಕೋಲಿ.
ಬರಬರ್ಲೆ.
ನಿಮ್ಮ ಜೋಗಪ್ಪಗೆ ಯಾವ ಗಂಡ ಸಾಯ್ತಾನೆ ಇಲ್ಲಿ ಬಳಿತಾಕ ಬಡಿಲಾಕ?
ಏ ಯಮನಪ್ಪ ಬಂದ ನೀನ ಹೇಳುದಿನ್ನ ಮುಂದೆ ಪೂಜ ನಾವು ಮ್ಯಾಲೆ ಗೀಸ್ತೇವು, ಅವನ್ ಬಸ್ಸು ಇರ್ಲಿ ಹಿಂದೆ.
ಹ್ಞೂ, ಅವ ಹೇಳ್ತಾನ ಮುಂದೆ. ಅದಕ್ಕೆ ಮುತ್ತೈದೆ ಹುಣಿಗೆ ಮತ್ತೆ ಮುತ್ತೈದೆಯರಾಗ್ತಾರ.
ಹಾ ಆಗ್ತಾರಲ್ಲ.
ಹಂಗೆ ಮುಂದೆ ಇಲ್ಲಿ ಸಾಯ್ತಾನೆ ಅವ, ಅಲ್ಲಿ ಹುಟ್ಟುತ್ತಾನೆ ಅವ.
ಹಾ
ಜೋಗಪ್ಪನ ಗಂಡ ಯಾರ?
ಹೌದು, ಮಾತು ಕರೆಗೆ ಐತಿ.
ಹಾ, ರಂಡಿ ಹುಣಿಗೆ ಯಾವ ಸಾಯ್ತಾನೋ, ಮುತ್ತೈದೆ ಹುಣಿಗೆ ಯಾವ ಹುಟ್ಟಿ ಬರ್ತಾನೋ.
ಹೌದು ಹೌದಲ್ಲ. ಹಾ ಯಾ ಹುಟ್ಟಿ ಬರ್ತಾನ.
ಇದು ಅಲ್ಲದಪ್ಪ, ನಾವು ಆಗೇ ಆಗೇ ಇವ್ರು ಪೀಚೆ ಪೀಚೆ ಅಂದಾಗ ಒಂದು ಮಾತು ಹೇಳ್ರವ್ರ.
ಮತ್ತೇನ್ರಿ ಅವ ಏನಂತ ಹೇಳ್ತಾನವ?
ಯಾಕೆ ಹೇಳೋದು ಬರೋಬರಿ ಐತ್ರಿ.
ಹಾ
ಆಕಿದ ಅಲ್ಲಿಗೆ ಇಲ್ಲಿಗೆ ಹೊಟ್ಟಿ ಬರ್ತೈತಿ, ಆಕಿ ಆಗೇ ಆಗೇ ಆತ, ಆಕಿ ಹಿಂಬಾಲಿ ಬೇನತ್ತಿ ಬರ್ತಾನತಿ ಪೀಚೆ ಪೀಚೆ ಆತ.
ಹಾ ಹ್ಞೂ ಇವ್ ಪಿಚೆ ಪಿಚೆ
ನಿನಗೊಂದು ಮಾತು ಹೇಳ್ತಾನೆ ಕೇಳ.
ಹೇಳಿವ.
ಒಬ್ಬೊಬ್ರಿಗೆ 20 ವರ್ಷ ಆಗ್ಯಾವ ಲಗ್ನ ಆಗಿ, ಇನ್ನ ಆಗೇ ಆಗೇ ಆಗಿಲ್ಲ.
ಹೌದು, ಹಾಗೆ ಹಾಗೆ ಇಲ್ಲ, ಪಿಚ್ಚೆ ಪಿಚ್ಚನ ಐತಿ, ಸಪಾಟ ಐತಿ ಹಿಂದೆ ಪಿಚ್ಚೆ ಕೋಲಿ.
ಅಲ್ಲ, ಹೊಟ್ಟಿ ಬರ್ತೈತಿ ಎಷ್ಟೋ ಮಂದಿ ಅಂತ ಹೇಳ್ತಿ, ಬಂದಿಲ್ಲ.
ಹಾ ಹಾ ಹೇಳ್ತಾನಲ್ಲ, ಬಂದಿಲ್ಲ.
ಯಾಕ?
ಯಾಕ್ರಿ?
ಆಗೇ ಆಗೇ ಇದ್ದಾವಿದ್ದಿಲ್ಲ, ತರಬೇಕಾಗಿತ್ತು ಮುಂದೆ.
ಸರಿ, ಎಲ್ಲಿದಾನು? ಇಲ್ಲಿ ನಮ್ಮ
ಅದು ಹೆಂಗ ಒಂದು ವರ್ಷದೊಳಗೆ ದಿವಸ ಇಟ್ಟದವು 365.
ಎಷ್ಟಿರ್ತಾವ ತಂಗಿ? ಹೌದು,
365 ತುತ್ತ ಅನ್ನ ಮೇಲದಾಗ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರ.
ರಕ್ತ ತಯಾರಾತ್ಲ,
ಅಂತ 365 ಹನಿ ರಕ್ತ ಕರಗಿದಾಗ ಒಂದು ಹನಿ ಬಿಂದು ತಯಾರ.
ಬಿಂದು ತಯಾರಾತ.
ಅಂತ 365 ಹನಿ ಬಿಂದು ಕರಗಿದಾಗ ಒಂದು ಹನಿ ಚೈತನ್ಯ ತಯಾರ.
ಹಾ ಹೋ ಹೋ ಹೋ
ಅವಾಗ 21 ವರ್ಷ ಪ್ರಾಯಕ್ಕೆ ಬಂದ ಕೂತಿ.
ಹಾ ಗೊತ್ತಿಲ್ಲ.
ಅವಾಗ ನಿನ್ನಲ್ಲಿ ಆ ಆಕಾರ ಯೌವನಗಳೆಲ್ಲ ಚಾಲೂ ಆತ, ಮಾರಿ ಮೇಲೆ ಕಳಿ ಬತ್ತ, ಅದಕ್ಕೆ ಕ್ವಾಣಗಾರ ಬಿಟ್ಟು ಮಂದಿ ಬೇಲಿ ಜಿಗಿಲಕ್ ಚಾಲೂ ಮಾಡ್ತ.
ಹಾ ಬತ್ತಲ್ಲ ಈ ಕ್ವಾಣಗಾರ ಏನಂತ?
ಅವಾಗ ತಾಯಿ ತಂದೆ ವಿಚಾರ ಮಾಡ್ತಾರೆ, ಮಗಾರೆ ಹರಿಕ್ ಬಂದ ಒಯ್ಯಾಕ ಬಂದ ಒಂದು ಕೊಳ್ಳಾಗ ಲೊಳ್ಳಾಗುದ್ದಿ ಕಟ್ಟಬೇಕಿನ ಇದಕ್ಕೆ.
ಹೌದಲ್ಲ, ಹೌದು ಹೌದು. ಹಾ ಮಾತಾಡ್ತಾರೆ.
ಅದಕ್ಕೆ ನಾನು ತಂದ ನಿನ್ನ ಕೊಳ್ಳ ಕಟ್ರ.
ಹಾ, ಕಟ್ಟಿದ್ರಲ್ಲ. ಹೌದು.
ಈ ಬಿಂದು ಎದ್ರಿಂದ ತಯಾರಾತು?
ಎಲ್ಲಿ ಎದ್ರದೇನ್ರಿ?
ನೀರಂದ್ರೆ ಹೆಣ್ಣ, ಭೂಮಿ ಅಂದ್ರೆ ಹೆಣ್ಣ, ಅನ್ನ ಅಂದ್ರೆ ಹೆಣ್ಣ, ಇವೆಲ್ಲ 3 ಪಟ್ಟು ನಿನ್ನಲ್ಲಿ ಸೇರಿದ್ವು.
ಹಾ, ನೀರದ ಹೆಣ್ಣಲ್ಲ, ಹೆಣ್ಣ. ಹೌದು, ಸೇರ್ದಲ್ಲ.
ನನ್ನ 3 ಪಟ್ಟು ನಿನ್ನಲ್ಲಿ ಹೋದಾಗ ಬಿಂದು ತಯಾರಾತ.
ಆಗೈತಿ.
ಅದಕ್ಕೆ ಹಿರಿಯರು ಒಂದು ಮಾತು ಹೇಳ್ಯಾರ,
ಏನಂತ ತಂಗಿ?
ಹೆಣ್ಣು ಮಗಳ 6 ತಿಂಗಳ ಬಸರಿದ್ರ ಗಂಡ ಮಗ ಆಗಾವ್ ಗುಪ್ಪಿತ 3 ತಿಂಗಳ ಬಸರಿರ್ತಾನತ್ತ.
ಹಾ, ಒಂದು ನಿನಗೆ ಯಾವ ಬಸರು ಮಾಡ್ದದ್ ನಾವು ಕೇಳಿದ್ರೆ ಬರೀ ಇಷ್ಟ ಮಾತಾಡೋದು, ನಾವು ಭಜನೆ ಮಾತಾಡೋದು ಬೇಡ ಅಂತ ಹೇಳ್ಯಾರ ಹಿರಿಯರ.
ಅಲ್ಲ, ಯಾಕಂದಾರ ಮಾತ, 3 ತಿಂಗಳ ನೀರಿನ ಆಕಾರ ಬಿಂದು ಇವನಲ್ಲಿ ಮೆಟ್ಟ ಮಾಡೈತಿ, ಮೆಟ್ಟ ಮಾಡೈತಿ ಖರೆ ಉಪಯೋಗ ಬಂದಿಲ್ಲ.
ಹೌದು. ಯಾಕ್ರಿ? ಹಾ, ಏನೂ ಇಲ್ಲ ರೀ.
3 ತಿಂಗಳು ನಿನ್ನಲ್ಲೇ ಐತಿ, ಏನೊಂದು ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿ ಇಲ್ಲ, ಬರೀ ಒಂದು ಮುಟ್ಟಿಗೇಟು ಪಿಂಡ ತಯಾರಾಗಿಲ್ಲ.
ಐತಿಲ್ಲ, ಏನೂ ಇಲ್ಲ, ಆಗಿಲ್ಲ.
ಯಾಕ ದೊಡ್ಡ ಇದಿಲೆ ನಿನ್ನಲ್ಲಿ ಆಗ್ಬೇಕಾಗಿತ್ತಲ್ಲ, 3 ತಿಂಗಳು ನಿನ್ನಲ್ಲೇ ಇತ್ತದ, ಯಾಕಾಗಲಿಲ್ಲ?
ಹೌದು, ಮಾಡ್ಬೇಕಿತ್ತಲ್ಲ. ಯಾಕೋ ನಾಲ್ಕು ಮಂದಿ ಯಾಕೆ ನಿಮ್ಮಲ್ಲಿ ಮಾಡ್ಕೊಳ್ಳಿಲ್ಲ?
ಆಗಿಲ್ಲ, ಅದ ಆಗ್ಲಕ್ಕ ಬರಂಗಿಲ್ಲ.
ಆಗಿಲ್ಲ. ಹೌದು ಹೌದು.
ಯಾಕೆ ಬರಂಗಿಲ್ಲ?
ಯಾಕ್ರಿ?
ಒಳಗೆ ಫ್ಯಾಕ್ಟ್ರಿ ಇಲ್ಲ.
ಹಾ, ಫ್ಯಾಕ್ಟ್ರಿ ಇದು ಕೊಡುದು ಅಲ್ಲಿ, ಇದು ಲದ್ದಿ ಹೋಗುದು ಫ್ಯಾಕ್ಟ್ರಿ ಇದು.
ಇದು ಫ್ಯಾಕ್ಟ್ರಿ, ಇದು ಈ ಮದುರಿ ಫ್ಯಾಕ್ಟ್ರಿ ಬೇರೆ ರೀ, ಮುದ್ದೆ ಹಾಕಂಡ್ಲೆ ಲದ್ದಿ ಕೊಡು ಫ್ಯಾಕ್ಟ್ರಿ ಐತಿ ಇದು.
ನಮ್ದು ಹೆಂಗ? ಹಾ, ಹೌದು ಹೌದು ಹೌದು.
ಇದು ಜೆರಾಕ್ಸ್ ಕೊಡು ಫ್ಯಾಕ್ಟ್ರಿ ಅಲ್ಲಿ ಇದು.
ಏ ಅಲ್ಲ, ಅಲ್ಲಿದೆ ನಮ್ಮ ಹೆಂಗ್ರಿ ತಯಾರಲ್ಲ ಅಂತಾವ್ ನಮ್ಮ ಮಿಷನ್ಗಳು
ಇವು ನಮ್ಮ ಮಷಿನ್ ಹೆಂಗೆ ಈ ಕಡೆ ಜೆರಾಕ್ಸ್ ಕಾಪಿ ತಯಾರ, ಹಂಗ ನಿನ್ನಲ್ಲಿ ಬಂದ ಬಳಕ ಏನೂ ಆಗಲಿಲ್ಲ.
ಆಗ್ಲಿಲ್ಲ.
ಬರೇ ಅದೇ ಒಂದು ಹನಿ ನೀರಿನ ಆಕಾರ ಬಿಂದು ಬಂದೆ ಹೆಣ್ಣಿನ ಗರ್ಭದೊಳಗೆ ಯಾವಾಗ ಒಡಗುಡ್ಕೋತಲ, ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಹಾಕೊಂಡು ಅದ್ವೈತ ಪಿಂಡ ಚಾಲು ಆತು.
ಹಾ, ಕೊಡ್ಕೋದಾಗ. ಹೌದಾ?
ಯಾರಲ್ಲಿ?
ಯಾರಲ್ಲಿ?
ಇದು ನಮ್ಮಲ್ಲಿ.
ನಮ್ಮಲ್ಲಿಲ್ಲ.
ನೀ ದೊಡ್ಡ ಇದ್ದಿಲ್ಲ, ನಿನ್ನ ತೇಕಾಗಾವ್ ಶಿಲ್ಲಕ್ಕೆ ಬಿದ್ದೈತಿ, ನೀನ್ ಯಾಕೆ ಮಾಡ್ಲಿಲ್ಲ?
ಯಾಕೆ ಮಾಡಿಲ್ವೋ ತಾಳೆ? ಇವ್ ಯಾರು?
ಅವ್ ತಾಳೆ ಆದಳಪ್ಪ,
ಇವು ತಾಳೆನು ಏನು ಸೂರ್ಯ?
ಅವ್ ಕಡ್ಡಿಯ.
ಇವು ಕಡ್ಡ್ಯಾರ.
ಊರ ಕಾಣಲಿಲ್ಲ, ಊರಿನ ದಾರಿ ಕಾಣಲಿಲ್ಲ, ಊರ ಕಾಣಲಿಲ್ಲ, ಊರಿನ ದಾರಿ ಕಾಣಲಿಲ್ಲ.
ಊರಿನ ದಾರಿ ಕಾಣಲಿಲ್ಲ, ಊರ ಕಾಣಲಿಲ್ಲ, ಊರಿನ ದಾರಿ ಕಾಣಲಿಲ್ಲ. ಶಿರಾಗೇಡಿ ಸಿರ ಮ್ಯಾಲ ಕೈ ಸಿರಿ ಕಾಣಲಿಲ್ಲ, ಶಿರಾಗೇಡಿ ಸಿರ ಮ್ಯಾಲ ಕೈ ಸಿರಿ ಕಾಣಲಿಲ್ಲ. ಆ.
ನಡಿ.